ರೋಗನ್ ಜೋಶ್ಗೆ ಬೇಕಾಗಿರುವ ಪದಾರ್ಥಗಳು ನೋಡ್ಕೊಳ್ಳಿ. ಮಟನ್ ಕಾಲು ಕೆ ಜಿ, ಚಕ್ಕೆ ಒಂದು, ಲವಂಗ ಎರಡು, ಟೊಮೆಟೊ ಬೇಯಿಸಿ ಅದನ್ನು ರಸ ತೆಗೆದಿರೋದು ಒಂದು ಅರ್ಧ ಕಪ್ಪಷ್ಟು, ಎಣ್ಣೆ ಎರಡು ಟೇಬಲ್ ಸ್ಪೂನು, ತುಪ್ಪ ಒಂದು ಟೇಬಲ್ ಸ್ಪೂನು, ಕ್ರೀಮ್ ಅಂದರೆ ಹಾಲಿನ ಕೆನೆ ಒಂದು ಅಥವಾ ಎರಡು ಟೇಬಲ್ ಸ್ಪೂನು, ಮತ್ತು ರುಬ್ಬೋದಕ್ಕೆ ಸೋಂಪು ಅರ್ಧ ಟೀ ಸ್ಪೂನು, ಹಸಿಮೆಣಸಿನ್ಕಾಯಿ ಆರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಟೀ ಸ್ಪೂನು, ಅಚ್ಕಾರದ ಪುಡಿ ಒಂದು ಟೀ ಸ್ಪೂನು, ಧನಿಯಾ ಪೌಡರು ಒನ್ ಟೀ ಸ್ಪೂನು, ಈರುಳ್ಳಿ ಹೆಚ್ಚಿದ್ದು ದೊಡ್ಡದು ಒಂದು, ಕೊತ್ತಂಬರಿ ಸೊಪ್ಪು ಕಾಲು ಕಪ್ಪು, ಮತ್ತು ಗಾರ್ನಿಷ್ ಮಾಡೋಕ್ಕೂ ಸ್ವಲ್ಪ ಉಪಯೋಗಿಸ್ಕೊತೀನಿ. ಕಡೆಗೆ ಉಪ್ಪು ರುಚಿಗೆ ತಕ್ಕಷ್ಟು. ರೋಗನ್ ಜೋಶ್ಗೆ ಬೇಕಾಗಿರುವ ಪದಾರ್ಥಗಳನ್ನು ನೋಡಿದ್ರಲ್ಲ, ಮಾಡೋ ವಿಧಾನ ನೋಡೋಣ. ಇಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಟೊಮೆಟೊನ ಟೊಮೆಟೊ ಮೂರು ಮಧ್ಯ ಮಧ್ಯೆ ಸೀಳಿದ್ದೀನಿ. ಇದು ನೀರು ಕುದಿ ಬಂದಮೇಲೆ ಇದರೊಳಗಡೆ ಹಾಕ್ತೀನಿ. ಆ ಸ್ಕಿನ್ನು ಅದೇನು ಚರ್ಮ ಇರುತ್ತೋ ಅದು ಸುಕ್ಕಾಗಬೇಕು. ಆಮೇಲೆ ಅದನ್ನು ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ಸೊ ಇವಾಗ ನೀರು ಕಾಯೋಕ್ಕೆ ಬಿಡೋಣ, ಮುಚ್ಚಿಬಿಡೋಣ ಇದನ್ನು. ಅಷ್ಟರಲ್ಲಿ ಇದಕ್ಕೊಂದು ಮಿಕ್ಸಿ ಮಾಡ್ಕೋಬೇಕು. ಹಾಕ್ಕೊಳ್ಳೋಣ ಮಿಕ್ಸಿಗೆ. ಏನೇನು ಬೇಕು ಅಂತ ನೋಡೋಣ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ, ಆರು ಹಸಿಮೆಣಸಿನ್ಕಾಯಿ, ಕಾಲು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು ಸೋಂಪು ಒಂದು ಟೀ ಸ್ಪೂನಷ್ಟು, ಇದು ಒಂದು ಟೀ ಸ್ಪೂನಷ್ಟಿದೆ ಅಚ್ಚ ಖಾರದ ಪುಡಿ, ಒಂದು ಟೀ ಸ್ಪೂನಷ್ಟು, ಇದು ಒಂದು ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು, ಇಲ್ಲಿದೆ ಒಂದು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ಇದಿಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ನೀರು ಕಾದಿದೆ ನೋಡೋಣ. ಹಾಂ, ಇನ್ನೊಂದು ಚೂರು ಕಾಯಬೇಕು. ಅಷ್ಟರಲ್ಲಿ ನಾವು ಇದನ್ನು ರುಬ್ಕೊಂಬಂದ್ಬಿಡೋಣ. ಒಂದು ಎರಡು ಟೇಬಲ್ ಸ್ಪೂನ್ ನೀರು ಹಾಕೋಣ, ಆಮೇಲೆ ಬೇಕಾದ್ರೆ ನೋಡಿ ಹಾಕ್ಕೋಬೋದು. ಓಕೆ, ನೋಡಿ ಇದು ರುಬ್ಬಿದ ಮಿಶ್ರಣ. ಈಗ ನೋಡಿ ನೀರು ಚೆನ್ನಾಗಿ ಕಾದಿದೆ ಅಲ್ವಾ. ಈಗ ನೋಡಿ ಈ ಥರ ಸೀಳಿರೋದು ಮೂರು ಟೊಮೆಟೊ ಹಾಕ್ತಾಯಿದ್ದೀನಿ. ಫಾರಮ್ ಟೊಮೆಟೊನೂ ಉಪಯೋಗಿಸಿ ಚೆನ್ನಾಗಿರುತ್ತೆ. ಕುಕ್ಕರೇನು ಮುಚ್ಚೋದು ಬೇಡ, ಅದು ಹಾಗೇ ಚೆನ್ನಾಗಿ ಬಾಯ್ಲಾಗಿ ಸ್ವಲ್ಪ ಸುಕ್ಕು ಕಟ್ಟುತ್ತೆ, ಆಮೇಲೆ ತೆಗೆದುಬಿಡೋದು. ನೋಡಿ ಕಾಣ್ತಾ ಇದೆ ಅಲ್ವಾ. ಇದು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆದು ಜ್ಯೂಸ್ ಮಾಡ್ಕೊಳ್ಳೋದು. ನೋಡಿ ಹೀಗಿದೆ. ಈಗ ಆಲ್ರೆಡಿ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಈಗ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ. ಸೊ ಎಣ್ಣೆ ಮತ್ತು ತುಪ್ಪ ಕಾಯಲಿ, ಅದು ಚೆನ್ನಾಗಿ ಕಾದ್ಮೇಲೆ ಮಸಾಲೆ ಸಾಮಾನು ಹಾಕೋಣ. ಈಗ ಎಣ್ಣೆ ತುಪ್ಪ ಕಾದಿದೆ. ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಟ್ಚಟ ಅಂತ ಇರಬೇಕು. ಈಗ ಒಂದು ಈರುಳ್ಳಿ, ಆಗಲೇ ಮಸಾಲೆಲೂ ಒಂದು ಹಾಕಿದ್ದೀವಿ, ಈಗ ಇದು ಒಗ್ಗರಣೆಗೂ ಒಂದು ಈರುಳ್ಳಿ. ಸ್ವಲ್ಪ ಇದು ಕಲರ್ ಬರಲಿ, ಸ್ವಲ್ಪ ಬಣ್ಣ ಬಂದಿದೆ. ಇವಾಗ ಕಾಲು ಕೆ ಜಿಯಷ್ಟು ಮಟನ್ ಹಾಕ್ತಾಯಿದ್ದೀನಿ. ಮಟನ್ ಹಾಕಿದ್ಮೇಲೆ ಒಂದು ಮೂರ್ನಾಲ್ಕು ನಿಮಿಷ ಹಾಗೆಯೇ ಫ್ರೈ ಮಾಡಬೇಕು. ಈಗ ಮೂರ್ನಾಲ್ಕು ನಿಮಿಷ ಆಗಿದೆ. ಈಗ ನಾವೇನು ಮಸಾಲ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಸೊ ಮಸಾಲ ಹಾಕಿದ್ಮೇಲೆ ಮತ್ತೊಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸುಮ್ಮನೆ ಮುಚ್ಚೋಣ, ಫುಲ್ ಮುಚ್ಚೋದು ಬೇಡ, ಒಂದು ಎರಡು ಮೂರು ನಿಮಿಷ. ಒಂದು ಟೀ ಸ್ಪೂನಷ್ಟು ಉಪ್ಪು ಮಿಕ್ಸ್ ಮಾಡ್ಕೊಳ್ಳಿ. ಮುಕ್ಕಾಲು ಕಪ್ಪಷ್ಟು ನೀರು ಹಾಕ್ತೀನಿ. ಮಿಕ್ಸಿ ರುಬ್ಕೊಂಡಿದ್ನಲ್ಲ ಅದು ಮಸಾಲೆ ಇದೆ ಅಂದ್ಬಿಟ್ಟು ಆ ನೀರನ್ನ ಇಲ್ಲಿ ಹಾಕಿದ್ದೀನಿ. ಸೊ ಮುಕ್ಕಾಲು ಕಪ್ಪಷ್ಟು ನೀರು. ಈಗ ಒಂದು ಸತಿ ಮಿಕ್ಸ್ ಮಾಡಿಬಿಡಿ ಚೆನ್ನಾಗಿ. ಈಗ ಕುಕ್ಕರ್ನ ಮುಚ್ಚೋಣ, ವೇಟ್ ಹಾಕೋಣ. ವಿಸಲ್ ಬಂದಮೇಲೆ ಹತ್ತು ನಿಮಿಷ ಕಮ್ಮಿ ಉರಿಲಿ ಬೇಯಿಸ್ಕೋಬೇಕು. ಎರಡಾಯಿತು. ಈಗ ಉರಿ ಕಮ್ಮಿ ಮಾಡಿ ಹತ್ತು ನಿಮಿಷ ಬಿಟ್ಬಿಡೋಣ. ಆಫ್ ಮಾಡೋಣ. ಹತ್ತು ನಿಮಿಷ ಆಗಿದೆ. ಇದೀಗ ಪೂರ್ತಿ ತಣ್ಣಗಾಗಕ್ಕೆ ಬಿಡೋಣ. ಆ ಟೊಮೆಟೊ ಬೇಯಿಸಿದ್ವಲ್ಲ, ಸಿಪ್ಪೆ ತೆಗೆದಿದ್ದೀನಿ, ಮತ್ತು ಅದನ್ನು ಆಮೇಲೆ ಮಿಕ್ಸಿ ಮಾಡ್ಕೋತೀನಿ. ಮಾಡೋ ಉದ್ದೇಶ ಗ್ರೇವಿ ಥಿಕ್ನೆಸ್ ಕೊಡುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ, ನೋಡೋಣ. ಹಾಂ, ಕೂಲಾಗಿದೆ ನೋಡಿ. ಓಪನ್ ಮಾಡೋಣ. ವಾ, ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಈಗ ನಾವು ಟೊಮೆಟೊ ಬೇಯಿಸಿ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲಮ್ಮ, ಆ ಜ್ಯೂಸನ್ನ ಇಲ್ಲಿಗೆ ಹಾಕೋಣ. ಓಕೆ, ಈಗ ಮತ್ತೆ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಓಕೆ, ಒಂದು ಸತಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದು ಮತ್ತೆ ಕುಕ್ಕರ್ ಏನು ಮುಚ್ಚೋದು ಬೇಡ. ಒಂದು ಐದರಿಂದ ಹತ್ತು ನಿಮಿಷ, ಅಂದರೆ ನಮ್ಮ ಗ್ರೇವಿ ಎಷ್ಟು ಥಿಕ್ನೆಸ್ ಬೇಕೋ ಅಲ್ಲಿವರೆಗೂ ಇದನ್ನು ಕು ಕುದಿಸ್ಕೊಳ್ಳೋಣ ಚೆನ್ನಾಗಿ. I think ಒಂದು ಐದು ನಿಮಿಷ ಅಂತೂ ಬೇಕೇ ಬೇಕು. ಕಾಯೋಣ.
ನೋಡಿ, ಇದಿಷ್ಟು ಈ ಕನ್ಸಿಸ್ಟೆನ್ಸಿ ಬಂದಿದೆ. ಅಂದರೆ ಅನ್ನಕ್ಕೆ ನಾವು ಅನ್ನ ತಿನ್ಬೇಕಂದ್ರೆ ಇದು ಕರೆಕ್ಟಾಗಿದೆ. ರೋಟಿ ಅಥವಾ ನಾನು ಕುಲ್ಚ ಅಂತಂದರೆ ಇನ್ನು ಸ್ವಲ್ಪ ಗಟ್ಟಿ ಬೇಕಾದ್ರೆ ಮಾಡ್ಕೋಬೋದು. ನಂಗನ್ಸುತ್ತೆ ಇದು ಕರೆಕ್ಟಾಗಿದೆ ನೋಡಿ ಅಲ್ವಾ. ಸೊ ಈಗ ಫ್ರೆಶ್ ಕ್ರೀಮ್, ಹಾಲಿನ ಕೆನೆ, ಈಗ ಒಂದು ಟೇಬಲ್ ಸ್ಪೂನ್ ಇಲ್ಲಿ ಹಾಕ್ತೀನಿ, ಇನ್ನೊಂದು ಟೇಬಲ್ ಸ್ಪೂನ್ ಆಮೇಲೆ ಹಾಕ್ತೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಆಫ್ ಮಾಡಿಬಿಡು. ಕ್ರೀಮ್ ಹಾಕಿದ್ಮೇಲೆ ಜಾಸ್ತಿ ಬಾಯ್ಲ್ ಮಾಡಬಾರ್ದು. ಆಫ್ ಮಾಡಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡಿ ಅಷ್ಟೆ. ಘಮ್ ಅಂತ ಇದೆ. Kashmiri hotel style rogan josh ರೆಡಿಯಾಗಿದೆ. ಸರ್ವ್ ಮಾಡ್ತೀನಿ. ಘಮ್ ಅಂತ ಇದೆ ವೀಕ್ಷಕರೇ. ಮತ್ತು ಇನ್ನೊಂದು ಚೂರು ಕ್ರೀಮ್ ಉಳಿಸ್ಕೊಂಡಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಒಂಚೂರು ಸಾಕು. ಓಕೆ, ಹೋಟೆಲಲ್ಲಿ ಮಾಡತಕ್ಕಂಥ ಕಾಶ್ಮೀರಿ ಸ್ಟೈಲ್ ರೋಗನ್ ಜೋಶ್ ಸವಿಯಲು ಸಿದ್ಧ.